ನಮಸ್ತೆ. ಹೂವಿನಹಡಗಲಿ ತಾಲೂಕಿನ ಕುಮಾರಸ್ವಾಮಿ ಮತ್ತು ಮಂಜುಳಾ ಅವರ ದಂಪತಿಗಳ ಮಗನಾಗಿರ್ತಕ್ಕಂತಹ ಚೇತನ್ ಸ್ವಾಮಿ SM ಅವರು ಬೆಳಗಾವಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ನಡೆಸಿರ್ತಕ್ಕಂತಹ ಕಿರುಚಿತ್ರ ಅಥವಾ short movie ಅನ್ನುವಂಥದ್ರಲ್ಲಿ ವಿನ್ನರ್ ಆಗಿರ್ತಕ್ಕಂಥದ್ದು. ಅವರನ್ನ ಇವತ್ತು ನಾನು ನಿಮ್ಮ ಮುಂದೆ ಪರಿಚಯಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ಅವರು ಈ ಹಂತಕ್ಕೆ ಬರೋದಕ್ಕೆ ಅಥವಾ ಈ ಯಶಸ್ಸನ್ನ ಪಡೆಯೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ, ಪರಿಶ್ರಮಗಳನ್ನ ಪಟ್ಟಿದ್ದಾರೆ, ಆ ಗೆಲುವಿನ ಖುಷಿ ಅವರಲ್ಲಿ ಹೇಗೆ ಕಂಡು ಬರ್ತಾ ಇದೆ ಮತ್ತು ಆ ನೋವುಗಳೇನು ಅನ್ನುವಂಥದ್ದನ್ನ ಇವತ್ತು ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ. ನಮಸ್ತೆ ಚೇತನ್.
ನಮಸ್ತೆ ಮೇಡಮ್.
ನೀವು ಇವತ್ತು ಬೆಳಗಾವಿ ಯೂನಿವರ್ಸಿಟಿ ನಡೆಸಿರ್ತಕ್ಕಂತಹ ಆ ಕಿರುಚಿತ್ರ ಅಥವಾ ಶಾರ್ಟ್ ಮೂವಿಯಲ್ಲಿ ವಿನ್ನರ್ ಆಗಿದ್ದೀರಿ. ಅದನ್ನ ನಾವು ಯೂಟ್ಯೂಬ್ಗಳಲ್ಲಿ ನೋಡಿದ್ವಿ ಮತ್ತು ನಮ್ಮ ವಿದ್ಯಾರ್ಥಿಗಳ ಗ್ರೂಪ್ಗಳಲ್ಲಿ ನೋಡಿದ್ವಿ. ಬಹಳ ಖುಷಿ ಆಯ್ತು. ಅದಕ್ಕೋಸ್ಕರ ನಾನು ನಿಮ್ಮನ್ನ ಕೇಳ್ಕೊಂಡೆ, ನನಗೊಂದು ಸಂದರ್ಶನ ಕೊಡ್ರಿ ಅಂತೇಳಿ. ನೀವು ಕೂಡ ಖುಷಿಯಿಂದ ಇವತ್ತು ನಿಮ್ಮ ಸಮಯವನ್ನು ಬಿಡು ಮಾಡಿಕೊಂಡು ಬೆಳಗಾವಿಯಿಂದ ಇಲ್ಲಿಗೆ ಬಂದು ಇವತ್ತು ನೀವು ಅಲ್ಲಿ PG ಮಾಡ್ತಾ ಇದ್ದೀರಿ, ಸ್ನಾತಕೋತ್ತರ ಪದವಿಯನ್ನ ಪಡಿತಾ ಇದ್ದೀರಿ. ಅಂತ ಸಂದರ್ಭದಲ್ಲಿನೂ ಕೂಡ ನನ್ನ ಕರೆಗೆ ಹೋಗೊಟ್ಟು ಅಲ್ಲವನ್ನ ಬಿಡು ಮಾಡ್ಕೊಂಡ್ರೆ ನಿಮಗೆ ಫಸ್ಟ್ ನನ್ನಿಂದ ಧನ್ಯವಾದಗಳು. ನೀವು ಹೇಳ್ರಿ, ಇದು ಖುಷಿ ಹೇಗಿದೆ, ಇದು ಖುಷಿಯನ್ನ ನೀವು ಹೇಗೆ ಇವತ್ತು ಸಂಭ್ರಮಿಸ್ತಾ ಇದ್ದೀರಿ, ನಿಮ್ಮ ಕುಟುಂಬದ ಜೊತೆಗೆ ಹೇಗೆ ಇದನ್ನ ಖುಷಿಯನ್ನ ಹಂಚ್ಕೊಳ್ತಾ ಇದ್ದೀರಿ, ಅದರ ಜೊತೆಗೆ ಈ ಖುಷಿಯ ಹಂತಕ್ಕೆ ಬರೋದಕ್ಕೆ ಸಾಕಷ್ಟು ನಿಮ್ಮ ಪರಿಶ್ರಮ ಇರುತ್ತೆ ಮತ್ತು ಸಾಕಷ್ಟು ನೋವುಗಳನ್ನ ಅನುಭವಿಸಿರ್ತೀರಿ, ಆರ್ಥಿಕ ತೊಂದರೆಗಳನ್ನ ಅನುಭವಿಸಿರ್ತೀರಿ, ಅದೆಲ್ಲವನ್ನ ಇವತ್ತು ನೀವು ನಮ್ಮೊಂದಿಗೆ ಹಂಚ್ಕೊಳ್ಳಿ.
Thanks madam. ನನ್ನೊಂದು ಚಿಕ್ಕ ಕಲೆ ನೋಡಿ ನನ್ನ ಇಂಟರ್ವ್ಯೂ ಮಾಡ್ತದಕ್ಕೆ ಮೊದಲು ನಿಮಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ಒಂದು ಚೇತನ್, ಏನ್ ಗೊತ್ತಾ, ಇವತ್ತು ನೀವು ನಮ್ಮ ಕೈಯಲ್ಲೇ ಡಿಗ್ರಿ ಓದಿರ್ತಕ್ಕಂತಹ ವಿದ್ಯಾರ್ಥಿ. ಗುರುವಿಗೆ ಯಾವಾಗ ಖುಷಿ ಆಗುತ್ತೆ ಅಥವಾ ಗುರು ಕಾಣಿಕೆ ಅಂದ್ರೆ ಗುರುವಿನ ಮೀರಿಸಿದಂತಹ ವಿದ್ಯಾರ್ಥಿ ಬೆಳೆದಾಗ್ಲೇ ಅದು ಗುರುವಿಗೆ ಕೊಡುವಂತಹ ದೊಡ್ಡ ಕಾಣಿಕೆ. ಹಾಗಾಗಿ ಯಾರ್ಯಾರ್ದು ನಾವು ಇಂಟರ್ವ್ಯೂ ಮಾಡ್ತಾ ಇದ್ದೀವಿ, ಅಂಥದ್ದು ನಮ್ಮ ವಿದ್ಯಾರ್ಥಿ ಇವತ್ತು ಈ ಒಂದು ಯಶಸ್ಸನ್ನ ಕಂಡಿದ್ದಾನೆ ಅಂದಾಗ ಬಿಡುವ ಮಾತೇ ಇಲ್ಲ. ಹಾಗಾಗಿ ಫಸ್ಟ್ ನಾನು ನಿಮ್ಮನ್ನ ಸಂದರ್ಶನ ಮಾಡ್ಬೇಕು ಅಂತೇಳಿ ಬಹಳ ಹಂಬಲದಿಂದ ಬಂದಿದ್ದೀನಿ. ಹೇಗೆ?
ನಿಮ್ಮಲ್ಲಿ ಈ ಹಂಬಲ್ನೆಸ್ನೇ ನನಗೆ ತುಂಬಾ ಇಷ್ಟ ಆಗೋದು ಮೇಡಮ್. ಯಾಕಂದ್ರೆ ನಾವು ಇವತ್ತು ಲೈಫಲ್ಲಿ ಏನಾದ್ರೂ ಮಾಡ್ಬೇಕಂದ್ರೆ ಮೊದಲು ಗುರು ಇರ್ಬೇಕು ಮೇಡಮ್. ಗುರು ಇದ್ದಾಗ ಮಾತ್ರ ಗುಲಾಮ, ಅಂದ್ರೆ ಗುರುವಿನ ಜೊತೆಗೆ ನಾವು ಕಲಿತಷ್ಟು ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ಸಕ್ಸಸ್ ಕಾಣಕ್ಕಾಗತ್ತೆ ಮೇಡಮ್. ಅಂದ್ರೆ ನಾನ್ ನೋಡಿರೋ ಪ್ರಕಾರ ನಿಮ್ಮ ನೋಡಿದ್ರೆ ಸ್ವಲ್ಪ ಭಯ ಜಾಸ್ತಿ ಮೇಡಮ್, ಇವಾಗೆಲ್ಲ ಯಾವಾಗ್ಲಿದ್ದರು. ಅವಾಗ ನೀವು ಸ್ವಲ್ಪ ಮುಂದೆ ಬಂದ್ರು ಕೂಡ ನಾನು ಶಿಸ್ತಾಗಿರ್ಬೇಕು ಅನ್ನೋ ಒಂದು ಮನೋಭಾವನೆ ನನಗೆ ಇಲ್ಲಿ ತಂತು ಅನ್ನೋದು ಅದನ್ನ ಹೇಳ್ಕೊಳಕ್ಕೂ ನನಗೆ ಹೆಮ್ಮೆ ಆಗುತ್ತೆ ಮೇಡಮ್.
ಸಂತೋಷಪ್ಪ.
ಯಾವಾಗ ವಿದ್ಯಾರ್ಥಿಗಳಿಗೆ ತಿನ್ನುಣ್ಣುವಾಗ ಸಲಿಗೆ ಇರಬೇಕು, ಬಟ್ ಒಂದು ಶಿಸ್ತು, ಒಂದು ಶಿಕ್ಷಣ ಕಲಿಸುವಾಗ ನಾವು ನಿಷ್ಠುವಾಗೇ ಇರ್ಬೇಕು. ಆ ಸಂದರ್ಭದಲ್ಲಿ ನಿಮಗೆ ಒಂದಿಷ್ಟು ನಮ್ಮ ಬಗ್ಗೆ ಬೇಜಾರ್ ಅನ್ಸುತ್ತೆ, ಏನ್ ಈ ಮೇಡಮ್ ಯಾವಾಗ ನೋಡಿದ್ರು ಗುರ್ರ್ ಅಂತ ಇರ್ತಾರೆ, ಯಾವಾಗ ನೋಡಿದ್ರು ಸ್ಟ್ರಿಕ್ಟ್ ಆಗೇ ಇರ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಮುಂದೆ ನೀವು ಬದುಕಿನಲ್ಲಿ ಹೋದಾಗ ಅವಾಗ ನಿಮ್ಗೆ ಅನ್ಸುತ್ತೆ, ಯಾಕೆ ಆ ಮೇಡಮ್ ಆ ತರ ಶಿಸ್ತಾಗಿದ್ರು ಅಥವಾ ಯಾಕೆ ಆ ತರ ಬಿಗುವಿನಿಂದಿದ್ರು ಅನ್ನುವಂಥದ್ದು ಈಗ ನಿಮಗೆ ಅರಿವಾಗಿದೆ. ನೀವು ಕೂಡ ಒಂದು ಗುರುವಿನ ಹಂತಕ್ಕೆ ಹೋಗ್ತಾ ಇದ್ರಿ. ಇನ್ನೊಂದು ತಿಂಗಳು ಮುಗಿದೆ ಅಂದ್ರೆ ನೀವು ಕೂಡ ಒಬ್ಬ ಉಪನ್ಯಾಸಕ ವೃತ್ತಿಗೆ ಬರುವಂತಹ ಅರ್ಹತೆಯನ್ನ ಪಡೀತಿರಲ್ಲ, ಅವಾಗ ನಿಮಗ್ ಅನ್ಸುತ್ತೆ. ಓಕೆ, ಈಗ ಹೇಳ್ರಿ, ನಿಮ್ಮ ಅನುಭವ ಹೇಗಿತ್ತು? ಈ ಹವ್ಯಾಸ ನಿಮಗೆ ಹೇಗ್ ಬಂತು? ಫಸ್ಟ್ ಈ ಗೆಲುವಿನ ಅಚೀವ್ಮೆಂಟಿನ ಖುಷಿ ಐತಲ್ಲ, ಅದನ್ನ ಹಂಚ್ಕೊಳ್ರಿ.
ಕಷ್ಟ ಪಟ್ಟಾಗ ಮಾತ್ರ ಸುಖ ಸಿಗ್ತೈತೆ ಅನ್ನೋದು ಮಾತು ಸುಳ್ಳಲ್ಲ ಮೇಡಮ್. ಕಾಯಕವೇ ಕೈಲಾಸ ಬಸವಣ್ಣ ಅಂತ ಹೇಳಿದ್ರು, ಆ ಮಾತು ಇವತ್ತು ಸತ್ಯ, ಯಾವಾಗ್ಲೂ ಸತ್ಯನೇ. ಬಟ್ ನನ್ನ ಮನದಾಳದಲ್ಲಿ ಸತ್ಯ ಅಂತ ಅನಿಸ್ತದೆ. ಅಂದ್ರೆ ನಾವೇನ್ ಕಾಯಕ ಮಾಡ್ತೀವಿ, ಪ್ರತಿಫಲ ಸಿಗುತ್ತೆ. ಆದ್ರೆ ತಾಳ್ಮೆ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ, ಅದು ಘಟ್ಟ ಆಗಿರುತ್ತೆ ಮೇಡಮ್. ಯಾಕೆ ತಾಳ್ಮೆ ಬೇಕು ಅಂತಂದ್ರೆ, ನಾವು ಆಸೆ ಕಂಡ್ಕೊಳ್ಳೆ ಎಲ್ಲದೂ ಆ ಕ್ಷಣದಲ್ಲಿ ಎರಡಲ್ಲ, ಸಮಯ ಖುಷಿನೂ ಇರಲ್ಲ.
ಅದು ಸಿಕ್ಬಿಟ್ರೆ ಖುಷಿನೇ ಇರಲ್ಲ.
ಯಾಕಂದ್ರೆ ನಾವು ಸೋತಾಗ ನಾವು ಗೆದ್ದಿರ್ತೀವಿ, ಆ ಗೆದ್ದಾಗ ಆ ಸೋಲ ಹೇಳ್ಕೊಳಕ್ ಒಂದ್ ಮಜಾ ಇರುತ್ತೆ ಮೇಡಮ್.
ಖುಷಿನೇ ಇರಲ್ಲ. ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಸೋಲು ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಗೆಲುವಿಗಿಂತ ಮಹತ್ವದಾಗಿದ್ದು ನನ್ನ ಪ್ರಕಾರ ಸೋಲು ಇರ್ಬೇಕು ಮನುಷ್ಯನಿಗೆ.
ಸೋತ್ ಮೇಲೆ ಗೆಲುವು ಸಿಕ್ಕದು.
ಸೊ ನಾನು ಯಾವಾಗ್ಲೂ ಏನ್ ಹೇಳ್ತೀನಿ ಅಂದ್ರೆ, ಲೈಫಲ್ಲಿ ಯಾರು ಗೆಲ್ರು ಅಂತಲ್ಲ, ಫಸ್ಟ್ ಸೋಲ್ರು ಅಂತಾನೆ ಹೇಳೋದು ಮೇಡಮ್.
ಸೋಲ್.
ಅದಕ್ಕೆ ನಾನು ಸೋತು ಸೋತು ಸೋತೆ, ಈ ಗೆಲುವು ಅನ್ನೋದು ನನಗೆ ಎಮೋಷನಲ್ ಅನ್ನೋದಕ್ಕಿಂತ ನನ್ನ ಲೈಫಲ್ಲಿ ಒಂದು ಒಳ್ಳೆ ರೂಟ್ ಆಗಿದೆ. ಅಂದ್ರೆ ನೆಕ್ಸ್ಟ್ ನಾನು ಏನ್ ಮಾಡ್ಬೇಕು ಅನ್ನೋದೊಂದು ಪ್ಲಾನ್ ಕೊಟ್ಟಿದೆ ಅನ್ನೋದಕ್ಕೆ. ಅಂದ್ರೆ ಸ್ಟಡಿ ಅನ್ನೋದು ಹೇಗಿರ್ಬೇಕು, ಅದು ಸ್ಟಡಿ ಅನ್ನೋದು ಲೈಫ್ ಇರಬೇಕು.
ಹ್ಮ್ ಹ್ಮ್
ಡ್ರೀಮ್ಸ್ ಅನ್ನೋದು ಡ್ರೀಮ್ಸ್ ಅಲ್ಲಿ ಅಚೀವ್ಮೆಂಟ್ ಮಾಡ್ಬೇಕನ್ನೋದು ಡ್ರೀಮ್ಸ್. ಅಂದ್ರೆ ತಂದೆ ತಾಯಿ ಖುಷಿ ಸ್ಟಡಿ ಕೊಟ್ಟರೆ ಜನಕ್ಕೆ ನನ್ನೊಳಗಿರೋ ಕಲೆನ ತೋರಿಸ್ಬಿಟ್ಟು ಖುಷಿ ಕೊಡ್ಬೇಕನ್ನೋದು ನನ್ನ ಮನೋಭಾವನೆ ಮೇಡಮ್.
ಹಾ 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 ರೀ.
ಇದಕ್ಕೂ ಮುಂಚೆ ನಾನು ತುಂಬಾ ಕಷ್ಟಪಟ್ಟೆ. PUC ಮುಗಿತಾ ಬಂತು. ಮುಗಿತಾ ಬಂದ ಕ್ಷಣದಲ್ಲೇ ನನ್ನ ಜೊತೆ ಇರೋ ಒಂದ್ ಸ್ವಲ್ಪ ಹುಡುಗರು ಕಿರಣ್ ಅಂತ ಇದ್ದ, ಅವ್ರು ನಾಟಕ ಮಾಡೋದು, ಸಿನಿಮಾ ಬಗ್ಗೆ.
ಹ್ಮ್ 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 ಅವ್ರು ಎಲ್ಲಿಯವರು? ಕಿರಣ ಕೊಟ್ಟೂರವರು.
ಅವ್ರು ಕೊಟ್ಟೂರವರು.
ಈಗೂ ಅಲ್ಲೇ ಕೊಟ್ಟೂರಲ್ಲೇ ಇದ್ದಾರಾ?
ಈಗ ಅವ್ರು ಬೆಂಗಳೂರಲ್ಲಿ ಇದ್ದಾರೆ ಮೇಡಮ್, ಸ್ಟುಡಿಯೋದಲ್ಲಿ ವರ್ಕ್ ಮಾಡ್ತಾರೆ.
ಹಾ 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 ಹಾ
ನನಗೆ ಅದು ತುಂಬಾ ಅವ್ರು ಮಾಡೋದು ನೋಡಿ ಗೊತ್ತಾಯ್ತು. ಆಮೇಲೆ ಅವ್ನಿಗೆ ಹೇಳ್ತಾ ಇದ್ದೆ, ನಾನೊಂದು ಸಿನಿಮಾ ಆಕ್ಟಿಂಗ್ ಮಾಡಬೇಕು, ನನ್ಗೆ ಆಸೆಗಳಿದ್ದಾವೆ ಅಂತ.
ಹ್ಮ್
ಎಲ್ಲರೂ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಟ್ರೈ ಮಾಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಹೋದ್ರೆ ಚೆನ್ನಾಗಿ ಅನ್ಸಲ್ಲ, ನನ್ನ ಒಳಗೆ ನಾನು ಏನಾದ್ರು ಪ್ರೂವ್ ಮಾಡ್ಕೋಬೇಕು ಅಂತ ಅನ್ಸಿದಾಗ ಅವ್ನು ಫೋನ್ ಮಾಡಿದಾಗ ಒಂದು ಮಾತು ಹೇಳ್ದ, ಚಿತ್ರದುರ್ಗದಲ್ಲಿ ಒಂದು ಸಿನಿಮಾ ನಡೀತಾ ಇದೆ, ಆಡಿಷನ್ ಸ್ಟಾರ್ಟ್ ಮಾಡಿದ್ದಾರೆ, ಹೋಗ್ಬಾ ಅಂತ.
ಹಾ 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 ಹ್ಮ್
ನನಗೆ ಅದೇನೋ ಖುಷಿ ಆಯ್ತು. ಮನೇಲಿ ಏನೋ ಮಾಡಿ ಒಪ್ಸ್ದೆ.
ಹ್ಮ್ ಅಂದ್ರೆ ನೀವು ನಟನೆ ಅಂತ ಹೋದವರು, ಡೈರೆಕ್ಟರ್ ಅಥವಾ ಈ ತರ ಮೂವಿ ಇದನ್ ಮಾಡೋದು ಆ ತರ ಇಲ್ಲ, ನಟನೆ ಅಂತ ಅನ್ಕೊಂಡು ಹೋದಂತವ್ರು.
ಒಪ್ಸಿ ನಟನೆ ಅಂತ ಹೋದವರು ಈ ತರ ಅಲ್ಲ, ಇಲ್ಲ ನಟನೆ ಅಂತ ಅನ್ಕೊಂಡು ಹೋದಾಗ ಅಲ್ಲಿ ಏನಾಯ್ತು, ನನ್ನ ನಟನೆ ಎಲ್ಲ ನೋಡಿದ್ರು, ಅವ್ರಿಗೆ ಇಷ್ಟ ಆಯ್ತು, ಓ ಹುಡ್ಗ ಏನೋ ಮಾಡ್ತಾನೆ ಅಂತ ಇಷ್ಟ ಆಯ್ತು.
ಹ್ಮ್ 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 ಹ್ಮ್
ಬಟ್ ಅವ್ರ ನಟನೆ ಅಂತ ಕರೆದಾಗ ಅಲ್ಲಿ ಒಬ್ರು ನನ್ನ ಗುರುಗಳು, ನನ್ನ ಲೈಫಲ್ಲಿ ಒಬ್ಬ ಸಿನಿಮಾ ಗುರು ಅಂತ ಸಿಕ್ಕಿದ್ರು, ಒಬ್ಬ ಗುರು ಸಿಕ್ಕರು, ಲಕ್ಷ್ಮಣ್ ಅಂತ.
ಟರ್ನಿಂಗ್ ಪಾಯಿಂಟ್. ಹಾ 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 ಅವ್ರು ಎಲ್ಲಿಯವರು?
ಅವರು ಬಂದ್ಬಿಟ್ಟು ತುಮಕೂರವರು, KGF ಮೂವಿಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದವರು ಅವರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರ ಜೊತೆ ನಾನು ಬೆರಿತಾ ಹೋದಾಗ ಏನಾಯ್ತು, ಸರ್ ನನಗೆ ಆಕ್ಟಿಂಗ್ ಬೇಡ, ನನಗೆ ಡೈರೆಕ್ಷನ್ ಬೇಕು ಅಂತ ನಾನು ಕೇಳಿದೆ. ಯಾಕಂದ್ರೆ ಒಬ್ಬ ಆಕ್ಟರ್ಗಿಂತ ಒಬ್ಬ ಡೈರೆಕ್ಟರ್ಗೆ ಒಂದು ಆಟಿಟ್ಯೂಡ್ ಅನ್ನೋದು ಇರುತ್ತೆ. ಆ ನೈಸ್ ಆಟಿಟ್ಯೂಡ್ ಸಿನಿಮಾ ಹೆಂಗ್ ತೋರ್ಸ್ಬೇಕಂದ್ರೆ ಜನ ಕುತ್ಕೊಂಡು ನನ್ನ ಸಿನಿಮಾನ ಕಣ್ಣು ಮುಚ್ಚದೆ ನೋಡ್ಬೇಕು, ಆ ಲೆವೆಲ್ ಸಿನಿಮಾ ಮಾಡ್ಬೇಕು ಅನ್ನೋದು ಪ್ರತಿಯೊಬ್ಬ ಡೈರೆಕ್ಟರ್ಗೂ ಇರುತ್ತೆ. ಅವಾಗ ನನಗೆ ಅನ್ಸಿದ್ದು ನಾನು ಆಕ್ಟಿಂಗ್ ಅಲ್ಲಿ ಅಷ್ಟು ಮಾಡಕ್ಕಾಗಲ್ಲ,
ನೀವು ಪರದೆ ಮುಂದೆ ಇರೋದಕ್ಕಿಂತ ಪರದೆ ಹಿಂದೆ ಆಟ ಆಡಿಸುವಂತದ್ದು ಚೆನ್ನಾಗಿರುತ್ತೆ ಅಂತ.
ಚೆನ್ನಾಗಿರುತ್ತೆ. ಯಾಕಂದ್ರೆ ಆ ಒಂದು
ನಿಮ್ ಸ್ವಂತ ಟ್ಯಾಲೆಂಟ್ ವ್ಯಕ್ತಗೊಳ್ಳೋದು ಪರದೆ ಹಿಂದಿದ್ದಾಗ ಅಂತ.
ಪರದೆ ಏನಿದೆ ಇದ್ದಾಗ. ಬಟ್ ಅದು ನಾನು ಆಕ್ಟಿಂಗ್ ಅಂತ ಹೋದೆ, ಅಲ್ಲಿ ಆಕ್ಟಿಂಗ್ ಸಿಗಲ್ಲ, ಡೈರೆಕ್ಷನ್ ಅಂತ ಕಲ್ತೆ. ಕಲ್ತು ಬಂದ್ಮೇಲೆ ಮತ್ತೆ ಒಂದು ಅದಕ್ಕೂ ಮುಂಚೆನೇ ಒಂದು ಗಿಲಿಟ್ ಇತ್ತು, ಏನಾದ್ರು ಎಡಿಟಿಂಗ್ ಮಾಡ್ತಾ ಇದ್ದೆ, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡ್ತಾ ಇದ್ದೆ. ಬಟ್ ನನಗೆ ಯಾವಾಗ ಡೈರೆಕ್ಷನ್ ಮಾಡಬೇಕು ಅಂತ ಗೊತ್ತಾದಾಗ ನನಗೆ ಲಕ್ಷ್ಮಣ್ ಸರ್ ಅಂತ ಒಬ್ರು ಗುರು ಸಿಕ್ರಲ್ಲ, ವೈಡ್ ಆಂಗಲ್ ಅಂದ್ರೇನು, ಮಿಡ್ ಆಂಗಲ್ ಅಂದ್ರೇನು ಎಲ್ಲ ಹೇಳ್ಕೊಡ್ತಾ ಬಂದ್ರು. ಅವಾಗ ಕ್ಯಾಮ್ರಾ ಹೆಂಗ್ ಹಿಡಿಬೇಕು ಅಂತ ಹೇಳ್ತಾ ಇದ್ರು, ಅದನ್ನ ಸ್ವಲ್ಪ ಕಲ್ಕೊಂಡೆ. ಬಟ್ ಆ ಟ್ಯಾಲೆಂಟ್ ಅನ್ನೋ ಮೂವಿ ಕೆಲವು ಇಶ್ಯೂಗಳಿಂದ ಅಲ್ಲೇ ಸ್ಟಾಪ್ ಆಯ್ತು. ಅದು ಸ್ವಲ್ಪ ಮನಸ್ಸಿಗೆ ನೋವಾದಾಗ ಮತ್ತೆ ನಾವು ಏನ್ ಮಾಡಿದೆ, ಬೆಂಗಳೂರಿಗೆ ಹೋಗ್ಬೇಕಾಯ್ತು. ನಾನು ಮತ್ತೆ ಅವ್ನ ಕಿರಣ್ಗೆ ಫೋನ್ ಮಾಡಿದೆ, ಬೆಂಗಳೂರಲ್ಲಿ ಒಂದು ಜಂಗಮ ಸ್ಟುಡಿಯೋ ಇದೆ, ಅಲ್ಲಿಗೆ ಹೋಗು ನಿನಗೆ ಬೆಸ್ಟ್ ಆಗುತ್ತೆ ಅಂತ. ಅಲ್ಲಿ ಎಲ್ಲ ಪಾರು ಧಾರಾವಾಹಿ ಡಬ್ಬಿಂಗ್ ಎಲ್ಲ ಅಲ್ಲೇ ನಡೆದಿದೆ. ಡಾಲಿ ಧನಂಜಯ್ ಅಲ್ಲೇ ಬರ್ತಾರೆ. ಆಮೇಲೆ ಜಯಶ್ರೀ ಮೇಡಮ್ ಅಂತಿದ್ರಲ್ಲ, ಅವರೆಲ್ಲ ಅಲ್ಲೇ ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಬರ್ತಿದ್ರು, ಜಯಶ್ರೀ ಎಲ್ಲ ಬರ್ತಿದ್ರು.
ಗುಬ್ಬಿ ವೀರಣ್ಣ, ಜಯಶ್ರೀ.
ಅವಾಗ ನನ್ಗೆ ಅವೆಲ್ಲ ನೋಡಿದಾಗ ಒಂದ್ ಸ್ವಲ್ಪ ಇದೆಲ್ಲ ನಾನು ಚಿಕ್ಕವನು ಅಂತ ಅನಿಸ್ತಾ ಇತ್ತು. ಅಂದ್ರೆ ಅಚೀವ್ಮೆಂಟ್ ಏನು ಮಾಡ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ಗುಂಗಲ್ಲಿದ್ದಾಗ ನನ್ಗೆ ಮತ್ತೆ ಒಬ್ರು ಗುರು ಸಿಕ್ಕಿದ್ರು. ಅದೇ ಟ್ಯಾಲೆಂಟ್ ಮೂವಿಯಲ್ಲಿ ಇಬ್ರು ಸಿಕ್ಕಿದ್ರು, ಒಂದು ಪ್ರಕಾಶ್ ಅಂತ. ಅವರು, ಚೇತನ್ ನಿಮ್ಮ ಸಿನಿಮಾ ಮಾಡ್ಬೇಕು, ಬರ್ತೀಯ ನೀನು ಬೆಂಗಳೂರಲ್ಲಿ? ನಾನು ಬೆಂಗಳೂರಲ್ಲೇ ಇದ್ದೆ, ಅವ್ರಿಗೆ ಗೊತ್ತಿರ್ಲಿಲ್ಲ. RR ನಗರದಲ್ಲಿ.
ಬೆಂಗಳೂರು ಅಂದ್ರೆ ನಿಮಗೆ ಅಲ್ಲಿ ಯಾರಾದ್ರೂ ರಿಲೇಟಿವ್ಸ್ ಇದ್ರ?
ರಿಲೇಟಿವ್ಸ್ ಇದ್ದಿಲ್ಲ.
ಸುಮ್ನೆ ಹಿಂಗೆ ಅಲೆಮಾರಿಯಾಗಿ.
ಅಲೆ ಮಾರಿ ಏನು ಗೊತ್ತಿಲ್ಲ. ಬೆಂಗಳೂರಿಗೆ ನಾನು ಫಸ್ಟ್ ಟೈಮ್ ಹೋಗಿದ್ದೆ ಸಿನಿಮಾ ವಿಚಾರಕ್ಕೆ.
ಮತ್ತೆ ಅಲ್ಲಿ ಉಳ್ಕೊಳ್ಳೋದ್ ಹೆಂಗೆ, ಈ ತರ ಎಲ್ಲ ನಿಮಗೆ ಭಯ ಅನಿಸ್ಲಿಲ್ವಾ, ಹೆಂಗಪ್ಪ ಇಲ್ಲಿ?
ನಾನು ಸಿಕ್ಕಾಪಟ್ಟೆ ಅಂದ್ರೆ ಕೈಯಲ್ಲಿ ದುಡ್ಡು ಅನ್ನೋದಕ್ಕಿಂತ ಮನೇಲಿ ಎಷ್ಟು ಕೊಟ್ಟಿರ್ತಾರೆ ಅಚ್ಚುಕಟ್ಟಾಗಿ ಹೋಗಿ ಬರಕಿತ್ತು, ಜಾಸ್ತಿ ಖರ್ಚು ಮಾಡಂಗಿದ್ದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಮನೇಲಿ ಏನಂದ್ರೆ ಯಾವ್ದೇ ಕಾರಣಕ್ಕೂ ನೆಗೆಟಿವ್ ಮೆಸೇಜ್ ಹೋಗ್ಬಾರ್ದು, ಅಂದ್ರೆ ಮುಂದೆ ಅವಕಾಶ ಕೊಡ್ತಾರ ಇಲ್ವೋ ಅಂದ್ರೆ ನಮ್ದು ಈಗ ನಮ್ದು ಆಮೇಲೆ ಏನಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ.
ಹ್ಮ್ ಹಾ ಹಾ ಹಾ
ಇನ್ನೊಂದು ಏನಂದ್ರೆ ನಮ್ಮ ಅಜ್ಜ ಬಂದ್ಬಿಟ್ಟು ಅವರು ಅದಕ್ಕೂ ಮೊದಲು ನಾಟಕದ ಮೇಷ್ಟ್ರು, ಹಾರ್ಮೋನಿಯಂ ಮಾಸ್ಟರ್ ಆಗಿದ್ರು, ಅವರೆಲ್ಲ ಬಂದಿದ್ರು.
ಹಾ ಜೀನ್ಸ್ ಜೀನ್ಸ್. ಹಾ ಹಾ
ಇವಾಗ ನಮ್ಮಪ್ಪ ಏನಿರುತ್ತೆ ಅಂದ್ರೆ ನಮ್ಮ ಮಗ ನನ್ನ ಹೆಸರು ಉಳಿಸ್ತಾನೆ, ಅವೆಲ್ಲ ಒಂದು ಪ್ರೆಷರ್ ಇಟ್ಕೊಂಡು ನಾವು ಬೆಂಗಳೂರಲ್ಲಿ ಇದ್ದಾಗ ಸಿನಿಮಾಕ್ಕಂತ ಹೋದೆ.
ಹಾ ಹಾ ಹ್ಮ್ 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 ನಿಮ್ಮ ಅಜ್ಜರ್ ನೀವೆಲ್ಲ ನೋಡಿದ್ರ?
ಪಾಪ ಒಂದೊಂದು ನಮ್ಮ ಅಜ್ಜರು ಸಿನಿಮಾ ನೋಡಿದ್ರು ಮೇಡಮ್, ಅಂದ್ರೆ ಅವ್ರಿಗೆ ಸ್ವಲ್ಪ ಅರಿವು ಮರುವು ಜಾಸ್ತಿ.
ಹಾ. ಅಲ್ಲ, ಅವ್ರ ನಟನೆ ಅದೆಲ್ಲ ಮಾಡ್ತಾರ ಅಂದ್ರಲ್ಲ ಅವರು.
ಅವರು ನಟನೆ ಎಲ್ಲ ಮಾಡಿದ್ದಿಲ್ಲ, ಬಟ್ ಅವ್ರು ಯಾವ ತರ ಮಾಡಿಸಿದ್ರು ಜನದ ಬಾಯಲ್ಲಿ ಕೇಳಿದ್ವಿ.
ಹಾ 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 ಅಂದ್ರೆ ನಿಮಗದು ಎಲ್ಲೋ ಒಂಥರ.
ಅದನ್ನು ಇತ್ತು ಮೇಡಮ್.
ಹಾ ಹಾ
ಅಂದ್ರೆ ನನ್ ಹೆಂಗಂದ್ರೆ ಯಾರಾದ್ರೂ ಮಾಡ್ತಾರಂದ್ರೆ ರೆಸ್ಪೆಕ್ಟ್ ಮಾಡ್ತೀನಿ, ಬಟ್ ನನ್ ಮನ್ಸೊಳಗಡೆ ಅಂದ್ರೆ ನಾನ್ ಚಾಲೆಂಜ್ ಮಾಡ್ತೀನಿ.
ಹ್ಮ್. ಅಲ್ಲ, ನಿಮಗೆ ಎಲ್ಲೋ ಒಂದ್ ಕಡೆ ಜೀನ್ಸ್ ಬಂದೈತಿ ಅಂದಂಗ ಆಯ್ತದು.
ಅದ ಹಂಗೆ ಮೇಡಮ್.
ಹೌದಾ? ಆಯ್ತು, ಈಗ ಅದು ಮತ್ತೆ ಅಪ್ಪರು ಕೂಡ ಆ ಫೀಲ್ಡ್ ಅಲ್ಲಿ ಇಲ್ಲ, ಮತ್ತೆ ಯಾರು ಆ ತರ ಇಲ್ಲ. ಬಟ್ ನೀವ್ ಏಕಾಏಕಿ ಮೂರನೇ ತಲೆಮಾರು ಈ ತರ ಮುಟ್ಕೊಂಡ್ರಿ ಅಂದ್ರೆ ಮೇ ಬಿ ಜೀನ್ಸ್ ಕೂಡ ನಿಮ್ಮಲ್ಲಿ ಆ ಹಂಬಲವನ್ನ ಉಂಟು ಮಾಡಿರ್ಬೋದು.
ಇಲ್ಲ ಮೇಡಮ್, ಅದು ನಿಜ ಮೇಡಮ್.
ಒಂದ್ ಕಡೆ ನೀವು ಡಿಗ್ರಿ ಮುಗಿಸಿ ಈಗ ಕಿತ್ತೂರಾಣಿ ಚೆನ್ನಮ್ಮದಲ್ಲಿ MA ಮಾಡ್ತಾ ಇದ್ರಿ, ಎಕನಾಮಿಕ್ಸ್ ಇನ್ MA ಮಾಡ್ತಾ ಇದ್ರಿ. ನಿಮ್ಮ ಮನೆಯವರ ಒಂದು ಹಂಬಲ ಏನು, ಮಗ ಶೈಕ್ಷಣಿಕವಾಗಿ ಬೆಳೀಬೇಕು ಅನ್ನುವಂಥದ್ದು.
ಹೌದು ಮೇಡಮ್,
ನೀವು ಈ ಕಡೆ ಅವರ ಆಸೆಯನ್ನು ಕೂಡ ಪೂರೈಸ್ತಾ ಇದ್ದೀರಿ, ಅದರ ಜೊತೆಗೆ ನಿಮ್ಮ ಒಳಗಿನ ತುಡಿತಾನು ಕೂಡ ನೀವು ಸಮಸಮವಾಗಿಯೇ ತಗೊಂಡ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು ಮೇಡಮ್.
ಹೌದ್ರೆ? ಅಂದ್ರೆ ಈಗ ನೀವು ಇದನ್ನ ಈ ಕೃಷಿಯನ್ನ ಫಸ್ಟ್ ಹೆಂಗ ಇದಾಯ್ತು?
ಅಂದ್ರೆ ನಮ್ಮ ಮನೇಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರಂದ್ರೆ, ನಮ್ಮಪ್ಪ ಬಂದ್ಬಿಟ್ಟು ನೀನು ಟೀಚರ್ ಆಗ್ಬೇಕು ಅಂತ ಹೇಳ್ತಾರೆ ಮೇಡಮ್.
ಹಾ
ಯಾಕಂದ್ರೆ ಟೀಚರ್ ಆದ್ರೆ ಎಷ್ಟು ಗುರುನ ನಾವು ತಿದ್ಬೋದು, ಎಷ್ಟು ಗುರು ಎಷ್ಟು ಮಕ್ಕಳ ತಿದ್ಬೋದು, ಎಷ್ಟು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಅವರಿಂದ ನಾವು ಪಾಠ ಕಲಿಬೋದು, ಅವ್ರಿಗೆ ಪಾಠನ ಹೇಳ್ಬೋದು.
ಹಾ ಗುರು.
ಅವ್ರದ್ದು ಹಂಬಲ್ನೆಸ್ ಅದು.
ಹಾ ಹಾ
ಅವರು ಎಷ್ಟೋ ನನ್ನ ಮೇಲೆ ಕೋಪ ಏನೇ ಇದ್ರು ಕೂಡ ಅವ್ರು ಹೇಳೋ ಸಂದೇಶ ನನಗಿದೆ.
ಹಾ ಹಾ
ಬಟ್ ನಾನು ಏನೇ ಒಂದು ಅಚೀವ್ಮೆಂಟ್ಸ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ನಾನು ಮೊದಲು ನಮ್ಮ ಅಮ್ಮನಿಗೆ ಹೇಳ್ತೀನಿ.
ಅಮ್ಮ ಟೀಚರ್.
ಅಮ್ಮ ಟೀಚರ್ ಇಲ್ಲ ಮೇಡಮ್, ನೀರಾವರಿ ಆಫೀಸಲ್ಲಿ ವರ್ಕ್ ಮಾಡ್ತಾರೆ.
ಹಾ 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 ಹಾ
ನಮ್ಮ ಬ್ರದರ್ ಕೂಡ ಇವಾಗ ಇಂಜಿನಿಯರ್. ಅವ್ರು ಆಯ್ತು ಮಾಡಪ್ಪ ಅಂದಾಗ ನಮ್ಮಪ್ಪ ಅಜ್ಜಿ ಏನ್ ಹೇಳ್ತಾರೆ, ಬೇಡ ನೀ ಟೀಚರ್ನೇ ಆಗ್ಬೇಕು, ಸ್ಟೂಡೆಂಟ್ಸ್ ಜೊತೆ ನೀ ಬೆರಿಬೇಕು, ಅದು ಲೈಫ್ ನಿನ್ಗೆ ಹೆಂಗಂತ ಗೊತ್ತಾಗುತ್ತೆ.
ಹಾ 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 ಒಂದ್ ಏನ್ ಗೊತ್ತಾ ಚೇತನ್, ಇವತ್ತು ಒಬ್ಬ ಡಾಕ್ಟ್ರು ಒಂದು ಆಸ್ಪತ್ರೆ ಕಟ್ಬೋದು, ಒಬ್ಬ ಇಂಜಿನಿಯರು ಒಂದು ಕಟ್ಟಡ ಕಟ್ಬೋದು, ಅಥವಾ ಏನೋ ಒಂದ್ ಇದ್ರಲ್ಲಿ.
ಅಂದ್ರೆ ಅದು
ಬಟ್ ಒಬ್ಬ ಗುರು ಏನ್ ಗೊತ್ತಾ, ಒಬ್ಬ ಡಾಕ್ಟರ್ನ ಕ್ರಿಯೇಟ್ ಮಾಡ್ಬೋದು, ಒಬ್ಬ ಇಂಜಿನಿಯರ್ ಕ್ರಿಯೇಟ್ ಮಾಡ್ಬೋದು, ಒಬ್ಬ ಶಿಕ್ಷಕನನ್ನ ಕ್ರಿಯೇಟ್ ಮಾಡ್ಬೋದು. ಈ ತರ ಎಲ್ಲಾ ಫೀಲ್ಡ್ ನಲ್ಲಿ ಇರ್ತಕ್ಕಂಥವ್ರನ್ನ ಕ್ರಿಯೇಟ್ ಮಾಡೋರು ಯಾರು ಅಂದ್ರೆ ಒಬ್ಬ ಶಿಕ್ಷಕ.
ಗುರು
ಹಾಗಾಗಿ ಅದಕ್ಕೆ ನಿಮ್ಮ ತಂದೆಯವ್ರ ಹಂಬಲ ಅದಾಗಿರ್ಬೋದು.
ಅವರು. ಇನ್ನೊಂದೇನಂದ್ರೆ ಮೇಡಮ್, ನಮ್ಮ ತಂದೆ ಆಸ್ತಿನೂ ನೆರವೇರಿಸ್ಬೇಕು, ನನ್ನ ಆಸೆನೂ ನೆರವೇರಿಸ್ಬೇಕು, ಆ ದಾರಿಯಲ್ಲಿ ನಾನು ಹೋಗ್ಬೇಕು ಅನ್ಕೊಂಡು ಹೋಗ್ತಾ ಇದೀನಿ ಮೇಡಮ್.
ಹಾ, ಅದೇ. ಹಾ, ಖುಷಿ ಆಯ್ತು ನೀವು.
ಯಾಕಂದ್ರೆ ಅವರಿಗೆ ನಾನು ನಮ್ಮ ಅಪ್ಪ ಅಮ್ಮನ್ಗೆ ಯಾವ ವಿಚಾರದಲ್ಲಿ ಹರ್ಟ್ ಮಾಡಕ್ ನಾನು ಇಷ್ಟಪಡಲ್ಲ ಮೇಡಮ್.
ಹಾ ಹ್ಮ್ ಹ್ಮ್
ಅವ್ರೇನು ಬೈದ್ರು ಕೂಡ ಏನೋ ಮನೇಲಿದ್ದಾಗ ನಾರ್ಮಲ್ ಮಾತಾಡ್ತೀನಿ,
ಬೈದ್ ಹೇಳಿದ್ದು ಬುದ್ಧಿ ಮಾತೆ ಅದು.
ಬಟ್ ಹೊರಗಡೆ ಮಾತ್ರ ಯಾವತ್ತು ನಮ್ಮ ಅಪ್ಪ ಅಮ್ಮನ ಹೆಸರನ್ನ ನಾನು ಅಲ್ಲಿ ಇದುವರೆಗೂ ಇದು ಮಾಡಿಲ್ಲ.
ನಂಗೆ.
ನಾನು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಇದ್ದೀನಿ ಅಂತಂದ್ರು ಕೂಡ ನಮ್ಮ ಅಪ್ಪ ಅಮ್ಮ ನಮ್ಮ ಹೆಸರು ಆ ಲೆವೆಲ್ ನಾನು ಇಟ್ಟಿದ್ದೀನಿ, ನಾನು ಇಟ್ಟಿಲ್ಲ, ಅದು ಅವ್ರು ಇರೋದೇ ಆ ಲೆವೆಲ್ಗೆ ಇದ್ದಾರೆ, ನಾನು ಇಡಕ್ಕಾಗಲ್ಲ, ಅವ್ರು ಇರೋದೇ ದೊಡ್ಡ ಲೆವೆಲ್.
ಹಾ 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 ಅದೇ ಅಂದ್ರೆ ನೀನ್ ನಡ್ಕೊಂಡಿರೋ ರೀತಿ, ಅಲ್ಲಿ ಯೂನಿವರ್ಸಿಟಿಯಲ್ಲಿ ನೀನ್ ನಡ್ಕೊಂಡಿರೋ ರೀತಿ ಆಗಿರ್ಬೋದು, ನೀನ್ ಎಲ್ಲರ ಜೊತೆಗಿರುವಂತ ನಿನ್ನ ಕ್ಯಾರೆಕ್ಟರ್, ಅದು ಏನ್ ಮಾಡುತ್ತೆ, ನಾವು ಮಾಡ್ತೇವೆ ಅಂತ ಹೇಳೋದಕ್ಕಿಂತ ನಮ್ಮ ಕಾಯಕನೇ ಅದನ್ನ ಸೃಷ್ಟಿ ಮಾಡ್ಬಿಡುತ್ತೆ ಅನ್ನುವಂಥದ್ದು. ಹ್ಮ್
ನಾವು ಎಷ್ಟು ಜನ ಜೊತೆಗೆ ಹೇಗಿರ್ತೀವಿ ಅನ್ನೋದು ಮುಖ್ಯ ಅಲ್ಲ ಮೇಡಮ್, ನಾವು ಎಲ್ಲರ ಜೊತೆ ಹೇಗೆ ನಗ್ತಾ ನಗ್ತಾ ಮಾತಾಡ್ತೀವಿ ಅನ್ನೋದು ನಮ್ಮ ಕ್ಯಾರೆಕ್ಟರ್ ಗೊತ್ತಾಗುತ್ತೆ ಮೇಡಮ್.
ಹ್ಮ್ ಹಾ, ಅದೇ ಅದೇ.
ಯಾವ ಕೋಪ ಸಂದರ್ಶ ಅಥವಾ ಕೋಪ ಇರ್ಬೋದು, ಏನೋ ಈಗೋ ಇರ್ಬೋದು, ಆಟಿಟ್ಯೂಡ್ ಇರ್ಬೋದು, ಅವರೆಲ್ಲ ಇರೋರು ನಮ್ಮ ಮುಂದೆ ಇದ್ದಾಗ ನಾವೇನಾಗುತ್ತೆ, ಸಿಂಪಲ್ ನಾವ್ ಹೇಗಿದ್ವಿ ನಾವ್ ಹಾಗೆ ಇರ್ಬೇಕು.
ಹಾ ಹ್ಮ್ ಹ್ಮ್ ಅದೇ ಅದೇ ಅದೇ.
ರಿಯಾಕ್ಟ್ ಜಾಸ್ತಿ ಮಾಡಕ್ ಹೋಗ್ಬಾರ್ದು. ನಮ್ಮ ಮುಖದಲ್ಲಿ ಯಾವಾಗ್ಲೂ ನಗು ಇರ್ಬೇಕು, ಒಳಗಡೆ ಏನೇ ಅಂದ್ರೂ ಒಳಗಡೆ ಇರ್ಬೇಕು.
ಹಾ
ಇದನ್ನ ನನಗೆ ನಮ್ಮ ಮನೆಯವ್ರು ಕಲಿಸಿಕೊಟ್ಟಿದ್ದಾರೆ.
ಹಾ
ಇದುವರೆಗೂ ನಾನು ಏನಾದ್ರೂ ಒಂದು ಸಕ್ಸಸ್ ಮಾಡ್ಬೇಕು, ಏನೇ ಮಾಡ್ಬೇಕು ಅಂದ್ರು ಇದು ಬಹಳ ಒಂದು ಹೆಲ್ಪ್ ಆಗುತ್ತೆ ಮೇಡಮ್.
ಹಾ ಹೌದು.
ಜಾಸ್ತಿ ಎಮೋಷನಲ್ ಹೊರಗೆ ಹಾಕ್ಬಾರ್ದು, ಜಾಸ್ತಿ ಕೋಪನ ಹೊರಗೆ ಹಾಕ್ಬಾರ್ದು.
ಹ್ಮ್ ಹ್ಮ್ ಜಾಸ್ತಿ ಒಟ್ಟು ಯಾವುದೇ ಹಾ
ಆಮೇಲೆ ತಾಳ್ಮೆ ಕೂಡ ಅಷ್ಟೇ, ಸಂದರ್ಭಕ್ಕೆ ತಕ್ಕಂಗೆ ಇರ್ಬೇಕು. ತುಂಬಾ ತಾಳ್ಮೆ ತಗೋಬಾರ್ದು, ತುಂಬಾ ತಾಳ್ಮೆ ತಗಂದ್ರೆ ಸಕ್ಸಸ್ ಬರಲ್ಲ.
ಹಾ ಓಕೆ, ಚಾಲೆಂಜ್ ಇರ್ಬೇಕು ಅದೇ.
ಚಾಲೆಂಜ್ ಇರ್ಬೇಕು, ತಾಳ್ಮೆ ಜೊತೆ ಚಾಲೆಂಜ್ ಇದ್ದಾಗ ಮಾತ್ರ ಸಕ್ಸಸ್ಗೆ ಒಂದು ರೂಟ್ ಇರುತ್ತೆ ಮೇಡಮ್.
ಹಾ, ಈಗ ಒಂದು ಬೆಕ್ಕು ಕೂಡ ನಾವು ಕೂಡ ಹಾಕಿ ಅದನ್ನ ವಿರೋಧ ಮಾಡಿದೆ ಅಂದ್ರೆ ಅದು ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ತಿರುಗಿ ಬಿದ್ದೇ ಬೀಳುತ್ತೆ.
ಈ ಥರ. ಹೌದು.
ಹಂಗೆ ಕೆಲವೊಂದು ಸಂದರ್ಭದಲ್ಲಿ ನಾವು ಕೂಡ ಆ ತರ ಆಗ್ಬೇಕಾಗುತ್ತೆ ಅನ್ನುವಂಥದ್ದು. ಓಕೆ, ಈ ಇದು ಐತಲ್ಲ, ಇದಕ್ಕೆ ನೀವು ಈಗ ಏನು ಅದು ಮುಳ್ಳಿನಲ್ಲಿ ಅರಳಿದ ಗುಲಾಬ್, ಮುಳ್ಳಿನ ದಾರಿಯಲ್ಲಿ ಅರಳಿದ ಗುಲಾಬಿಗಳು ಅನ್ನುವಂಥದ್ದಕ್ಕೆ ನಿಮಗೆ ವಿನ್ನರ್ ಆದ್ರೆ ನಿಮಗೆ ಇವತ್ತು ಅದು ಸಕ್ಸಸ್ ಅನ್ನ ತಂದು ಕೊಡ್ತು, ಖುಷಿಯನ್ನ ತಂದು ಕೊಡ್ತು. ಈ ಹಂಬಲ್ ನಿಮಗೆ ಬಂದದ್ದು ಯಾವ ರೀತಿ? ಓಕೆ, ನೀವು ನಟನೆ ಅಂತ ಹೋದ್ರಿ, ಆ ನಂತರ ಈ ತರ ಬಂದ್ರು. ಓಕೆ, ಆ ನಂತರ ನೀವು ಒಮ್ಮೆಟ್ಟಿಗೆ ಇದನ್ನ ಸಕ್ಸಸ್ ಕಂಡಿದ್ದ ಅಥವಾ ಇದಕ್ಕಿಂತ ಪೂರ್ವದಲ್ಲಿ ಶಾರ್ಟ್ ಮೂವೀಸ್ ಮಾಡಿದ್ರ?
ಅಂದರೆ ಇದಕ್ಕೂ ಮುಂಚೆ ಶಾರ್ಟ್ ಫಿಲ್ಮ್ಸ್ ಮಾಡಿದ್ವಿ ಮೇಡಮ್.
ಹ್ಮ್
ಈ ಸ್ಟೋರಿ ಬರಿಬೇಕು, ಮುಳ್ಳಿನಲ್ಲಿ ಅರಳಿದ ಗುಲಾಬಿಗಳು ಸ್ಟೋರಿ ಬರಿಬೇಕು ಅಂತ ಇತ್ತು. ನಾನೊಂದು ಸ್ಟೋರಿ ಬೇರೆ ಬರೆದಿದ್ದೆ, ಆಲ್ರೆಡಿ 20% ಬರ್ದಿದ್ದೆ.
ಹ್ಮ್ ಹ್ಮ್
ಬಟ್ ನನಗೆ ಇನ್ನೂ ಅದು ಕ್ಲಾರಿಟಿ ಸಿಗ್ತಾ ಇರಲಿಲ್ಲ.
ಹ್ಮ್
ಅಲ್ಲಿಗೆ ಸ್ಟಾಪ್ ಮಾಡಿ ಸ್ವಲ್ಪ ಜನದ ಜೊತೆ ಡಿಸ್ಕಷನ್ ಮಾಡಿದೆ.
ಹ್ಮ್
ನಾನು ಚಿಕ್ಕವನಿದ್ದಾಗ ನಮ್ಮ ಅಜ್ಜನ ಜೊತೆ ಇಲ್ಲಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೆ.
ಹಾ ಹಾ
ಅಲ್ಲೆಲ್ಲ ಬುಟ್ಟಿ ಎಲ್ಲ ಮಾರ್ತಾ ಇದ್ರು, ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ, ಈಗೂ ಇರ್ತಾರೆ ಅಲ್ಲೆಲ್ಲ.
ಹಾ ಹ್ಮ್ ಹ್ಮ್
ಅವನ್ನೆಲ್ಲ ನೋಡ್ಕೊಂತ ಹೋಗ್ತಾ ಇದ್ದೆ. ಒನ್ ಡೇ ಹಿಂಗೆ ನಾನು ರೂಮಲ್ಲಿ ಕೂತಾಗ ನೆನಪಾಗಿತ್ತು, ಬುಟ್ಟಿ ನೆನಪಾಯ್ತು, ಅಲ್ಲಿ ಇರೋರು ಹುಡುಗರು ನೆನಪಾಯ್ತು.
ಹ್ಮ್ ಹ್ಮ್
ಏನೋ ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ ಅಲ್ಲ ಅಂತ ಅನಿಸ್ತು. ಅಂದ್ರೆ ಅವ್ರ ಲೈಫ್ ಬಗ್ಗೆ, ಅವ್ರ ಅಚೀವ್ಮೆಂಟ್ಸ್ ಬಗ್ಗೆ ತಿಳ್ಕೊಬೇಕು ಅಂತ ಅನಿಸ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಯ್ತು, ತಿಳ್ಕೊಬೇಕಂದ್ರೆ ಫೀಲ್ಡ್ಗೆ ಎಂಟ್ರಿ ಆಗ್ಬೇಕು, ಅವ್ರ ಬಗ್ಗೆ ತಿಳ್ಕೊಬೇಕು. ನನ್ನ ಹತ್ರ ಹೆಚ್ಚು ಸಮಯ ಇಲ್ಲ, ಕಡಿಮೆ ಸಮಯ ಇದೆ.
ಹ್ಮ್
ಮತ್ತೆ ಅದೇ ನಾನು ಮತ್ತೆ ಕೂಲ ಅದೇ. ಮತ್ತೆ ಏನಾಯ್ತು, ನನ್ನ ಸುತ್ತಮುತ್ತ ಇರೋರೆಲ್ಲ ಗುರುಗಳು.
ಹ್ಮ್ ಹ್ಮ್
ನಾನು ಗುರುಗಳಿಗೂ ಏನಾದ್ರು ಕ್ರೆಡಿಟ್ ಕೊಡಬೇಕು ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಓಕೆ, ಅದನ್ನು ಒಂದು ಪಾಯಿಂಟ್ಸ್ ಬರ್ಕಂಡೆ. ಫಸ್ಟ್ ಬುಟ್ಟಿ, ಆಮೇಲೆ ಗುರುಗಳು ಬರ್ಕಂಡೆ.
ಹ್ಮ್
ಈಗ ನಡೀತಾ ಇರುವಂತ ಎಲ್ಲ ನೋಡ್ತಾ ಇದ್ರೆ ನಮ್ಮ ರಕ್ಷಣೆ ಯಾರು ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಒಬ್ಬ ಯೋಧ. ಬಟ್ ಆ ಯೋಧಗೆ ನಾವೇನಾದ್ರೂ ಒಂದು ಸಲ್ಯೂಟ್ ಕೊಡಂಗಿರ್ಬೇಕು.
ಹ್ಮ್.
3 ಪಾಯಿಂಟ್ಸ್ ಬರ್ಕೊಂಡೆ. ಆ 3 ಪಾಯಿಂಟ್ಸ್ ಮೇಲೆ ಸ್ಟೋರಿ ಬಿಲ್ಡ್ ಮಾಡಕ್ಕಂತ ಕುತ್ಕೊಂಡಿದ್ದೆ ಮೇಡಮ್.
ಆಮೇಲೆ ಇನ್ನೂ ಒಂದು ನೀವು ಆ ಮೂವಿನಲ್ಲಿ ತೋರಿಸಿದ್ರಿ, ನೀವ್ ಏನ್ ಹೇಳ್ತೀರಿ ಅಂದ್ರೆ ಫಸ್ಟ್ಗೆ ಬಡತನ ಇರ್ತಕ್ಕಂತಹ ಪರಿಸ್ಥಿತಿ ಅಲ್ಲಿ ಆ ಮೂವಿನ ನಾನು ನೋಡಿದೀನಿ. ಆಮೇಲೆ ಅಲ್ಲಿ ಊಟಕ್ಕೂ ಕೂಡ ಮೂವಾರಿಗೂ ಹಂಚಿಕೊಂಡು ತಿನ್ನೋಕಾಗದೆ ಇರತಕ್ಕಂತಹ ಊಟ, ಆರ್ಥಿಕ ಪರಿಸ್ಥಿತಿಯನ್ನ ತೋರಿಸಿದಿರಿ. ಮತ್ತೆ ಅವರು ಹಸಿವಿಗಾಗಿ ಹಂಬಲಿಸ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಅಂದ್ರೆ ಆ ಸ್ತ್ರೀ ಪಾತ್ರದಲ್ಲಿ ಆಕೆ ಕದಿಯೋಕ್ ಕೂಡ ಹೋಗ್ತಾಳೆ, ಆಹಾರವನ್ನ ಕದಿಯೋಕ್ ಹೋಗುವಂತದ್ದು.
ಹೌದು.
ಆ ನಂತರ ಅವ್ರು ದುಡಿದು ತಿನ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಪುಟ್ಟಿಯನ್ನ ಮಾರಕ್ ಹೋಗ್ತಾರೆ. ಆವಾಗ ಅಲ್ಲಿ ಊಟ ಕೊಡದೇ ಇದ್ದಂತ ಸಂದರ್ಭದಲ್ಲಿ ನೀರ್ ಕೊಟ್ರು ಸಾಕು ಅನ್ನುವಂತ ಪರಿಸ್ಥಿತಿನೂ ಕೂಡ ಅಲ್ಲಿ ಬರುತ್ತೆ. ನಂತರ ಒಬ್ಬ ಶಿಕ್ಷಕ ಬಂದು ಅವರ ಪರಿಸ್ಥಿತಿಯನ್ನ ನೋಡಿ ಮತ್ತೆ ಅವರಲ್ಲಿರ್ತಕ್ಕಂತಹ ಒಂದು ಇಚ್ಛಾಶಕ್ತಿ ಮತ್ತು ಜ್ಞಾನವನ್ನ ಗುರುತಿಸಿ ಅದು ಕರ್ಕೊಂಡೋಗಿ ಅವ್ರಿಗೆ ಉನ್ನತ ಶಿಕ್ಷಣವನ್ನ ಕೊಡಿಸಿ ಒಬ್ರನ್ನ ಅಲ್ಲಿ ಶಿಕ್ಷಕರಾಗಿ ಮಾಡ್ತಾರ, ಒಬ್ರನ್ನ ಮಿಲಿಟರಿ ಇದಕ್ಕೆ ಕರ್ಕೊಂಡ್ ಮಾಡುವಂತಹ ಇದು ಬರ್ತದೆ.
ಶಿಕ್ಷಕರನ್ನಾಗಿ ಮಾಡ್ತಾರ,
ಆಮೇಲೆ ಇನ್ನೂ ಒಂದು ಸೂಕ್ಷ್ಮ ಏನ್ ಬರುತ್ತೆ ಅಂದ್ರೆ ಅವ್ರ ತಂದೆ ತಾಯಿಗಳಲ್ಲಿರ್ತಕ್ಕಂತಹ ಒಂದು ಜಾತಿ ಕಾನ್ಸೆಪ್ಟ್ ಅನ್ನು ಕೂಡ ನೀವು ಅಲ್ಲಿ ತರ್ತೀರಿ.
ಜಾತಿ ವ್ಯವಸ್ಥೆ.
ಓಕೆ, ಇವೆಲ್ಲ ನೋಡೋದಕ್ಕೆ ಅದು short movie ಹೌದಾ? ಆ ಸಂದರ್ಭದಲ್ಲಿ ಈಗ ಹೆಂಗಂದ್ರೆ ಕಾದಂಬರಿ ಮತ್ತು ಕತೆ ಇದ್ದಾಗೆ, ಕಾದಂಬರಿ ದೀರ್ಘವಾಗಿ ಎಷ್ಟು ಹೇಳ್ಕೊಂಡು ಹೋಗ್ಬೋದು, ಬಟ್ ಕತೆ ಹಂಗಲ್ಲ, ಅದರ ವ್ಯಾಪ್ತಿ ಸಣ್ಣದಿರ್ತದೆ. ಅಷ್ಟ್ರೊಳಗೆ ನಾವು ಒಂದು ಸಂದೇಶವನ್ನ ಕೊಡ್ಬೇಕು ಸಮಾಜಕ್ಕೆ. ಆ ತರ ಶಾರ್ಟ್ ಮೂವಿಯಲ್ಲಿ ನೀವು ಇಷ್ಟೊಂದು ಕಾನ್ಸೆಪ್ಟ್ ಗಳನ್ನ ಗುರು ಆರ್ಥಿಕ ಪರಿಸ್ಥಿತಿ, ಹಸಿವು, ಬಡತನ, ಅದ್ರ ಜೊತೆಗೆ ಕೆಲವೊಂದು ಸಂದರ್ಭದಲ್ಲಿ ನೀರು ಕೂಡ ನಮ್ಮ ಹೊಟ್ಟೆನ ತುಂಬಿಸೋದಕ್ಕೆ ಅದೇ ಆಸರೆ ಅನ್ನುವಂಥದ್ದು.
ಸಾಧನೆ,
ಮತ್ತೆ ಅವರಲ್ಲಿರ್ತಕ್ಕಂತಹ ಅವರು ಮನೋಭಾವನೆ, ಆಮೇಲೆ ಸಾಮರ್ಥ್ಯ ಇದ್ರೂ ಕೂಡ ಪರಿಸ್ಥಿತಿ ಅವಕಾಶ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಸಾಮರ್ಥ್ಯ ಅಲ್ಲೇ, ಅದು ಟ್ಯಾಲೆಂಟ್ ಅಲ್ಲೇ ಬತ್ತಿ ಹೋಗ್ತಕ್ಕಂಥದ್ದು, ಅದನ್ನ ಗುರುತಿಸಿ ಅದನ್ನ ಬೆಳಕಿಗೆ ತರುವಂಥದ್ದು, ಮತ್ತು ಜಾತಿ ವ್ಯವಸ್ಥೆ, ಇಷ್ಟು ಅಂಶಗಳನ್ನ ನೀವು ಆ ಶಾರ್ಟ್ ಮೂವಿಯಲ್ಲಿ ತಂದಿರ್ತಕ್ಕಂಥದ್ದು.
ಮನೋಭಾವನೆಗಳನ್ನ ಬದಲಾವಣೆ ಮಾಡೋದು ಮೇಡಮ್.
ಆ ತಲೆ ಎಷ್ಟು ಕೆಲಸ ಮಾಡಿದೆ ಮತ್ತು ನೀವು ಸಮಯವನ್ನು ಹೇಗೆ ಇದನ್ನ ಮಾಡಿದ್ದೀರಿ, ಮತ್ತೆ ಅದ್ರ ಜೊತೆಗೆ ಈ ಟೆಕ್ನಿಕ್ಗಳನ್ನೆಲ್ಲ ತಾಂತ್ರಿಕತೆಯನ್ನ ಕೂಡ ನೀವು ಇದನ್ನ ಮಾಡಬೇಕು, ಮತ್ತೆ ಆ ಪಾತ್ರಗಳನ್ನ ಮನವೊಲಿಸಿ ಅಲ್ಲಿ ಅವರು ಪಾತ್ರ ಮಾಡೋದಕ್ಕೂ ಕೂಡ ನೀವು ಇದನ್ನ ಮಾಡ್ಬೇಕು. ಓಕೆ, ಈ ಶಾರ್ಟ್ ಮೂವೀಸ್ ಅಂದ್ರೆ ಫಸ್ಟ್ ಹೆಂಗಿರ್ಬೇಕು ಏನಾದನ್ನ ಹೇಳಿ.
ನಂದು.